ಹಾಯ್, ನಮಸ್ಕಾರ. ನಾನು ನಿಮ್ಮ ಶಕುಂತಲಾ ದೀಕ್ಷಿತ್. ಹೂ ಅರಳಿದ್ರೇನೆ ಚಂದ, ಕಾಯಿ ಹಣ್ಣಾದ್ರೇ ಚಂದ, ಕೈ ರುಚಿ ಯಾವಾಗಿದ್ರೂ ತುಂಬ ಪಳಗಿ ಪಳಗಿ ಮಾಡಿದ್ರೇ ಚಂದ ಅಲ್ವಾ? ಅದೇ ರೀತಿ ತುಂಬ ಪಳಗ್ದವರು ಹಾವೇರಿಯಿಂದ ಬಂದ್ಬಿಟ್ಟು ನಮ್ಮ ಮನೆ ರುಚಿ ಕಾರ್ಯಕ್ರಮದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಅವ್ರು ಯಾರು ಅಂತ ನೋಡೋಣ ಹಾಗಿದ್ರೆ ಅವ್ರನ್ನ welcome ಮಾಡೋಣ ಬನ್ನಿ ಅಮ್ಮ. Welcome to Mane Ruchi program. Okay, ನಿಮ್ಮ ಪರಿಚಯ ಮಾಡಿಕೊಡಿ.
ನಾವು ಹಾವೇರಿಯಿಂದ ಬಂದಿದ್ದೀನಿ.
ಹಾಂ,
ಹಾವೇರಿ ಒಳಗೆ ನಾವು ಮೈತ್ರಿ ಮಹಿಳಾ ಮಂಡಲ ಅಂತಿದೆ, ಅಲ್ಲೇ ರಾಮ ಮಂದಿರದೊಳಗಿದೆ.
ಮೈತ್ರೇಯಿ ಮಹಿಳಾ ಮಂಡಲದಿಂದ ಬಂದಿದ್ದೀರಾ. ಓಕೆ.
ಅಲ್ಲೆಲ್ಲ ನಾವು ಪ್ರೋಗ್ರಾಮೆಲ್ಲ ಮಾಡ್ತಿದ್ದೇವೆ.
ಹಾಂ,
ಇದು ಈಗ ನಾ ಮಾಡೋದು ಅಂದರೆ ರಾಮನ ಪ್ರಸಾದ ಅಥವಾ ಗುಳ್ಪಾಪುಟಾತಿ ಅಂತ ಅಂತಾರೆ.
ರಾಮನ್ ಪ್ರಸಾದ. ಓಕೆ ಓಕೆ.
ಆದ್ರೆ ಅದನ್ನು ನಾವು ರಾಮದೇವ್ರ ಗುಡಿ ಒಳಗೆ ರಾಮನ ತೊಟ್ಲು ಹಾಕ್ಬೇಕಾರೆ ಅದನ್ನ ಮಾಡ್ಕೊಂಡು ತೊಗೊಂಡು ಹೋಗಿರ್ತೀವಿ.
ಹಾಂ
ಅದು ತುಂಬ ರುಚಿ ಇರುತ್ತೆ.
ಹಾಂ,
ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಚಲೋ.
ಓಕೆ.
ಅದರೊಳಗೆಲ್ಲ
ಹಾಂ, ಅದಕ್ಕೆ ಏನು ಬೇಕು, ಏನೇನು ತೊಗೊಂಡಿದ್ದೀರಾ ಇಂಗ್ರೀಡಿಯೆಂಟ್ಸು?
ಅದಕ್ಕೆ ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ, ಕೊಬ್ಬರಿ, ಆಮೇಲೆ ಬಾದಾಮಿ, ಗೋಡಂಬಿ, ಏಲಕ್ಕಿ.
ಹಾಂ, ಬೆಲ್ಲ, ತುಪ್ಪ, ಕೊಬ್ಬರಿ, ಇದು. ಹಾಂ, ಓಕೆ.
ಈಗ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ ಹಾಗಿದ್ರೆ. ಫಸ್ಟು ಪ್ಯಾನ್ ಇಟ್ಕೊಳ್ಳೋಣ ಹಾಗಿದ್ರೆ. ಓಕೆ, ಸ್ಟ್ಯಾಂಡ್ ಇಟ್ಕೊಳ್ಳೋಣ. ಹಾಂ, ಮೊದಲು ಏನು ಮಾಡ್ತಾ ಇದ್ದೀರಾ?
ಮೊದಲು ತುಪ್ಪ ಹಾಕ್ತಾಯಿದ್ದೀನಿ.
ಓಕೆ, ಇಷ್ಟು ಎರಡು ಸ್ಪೂನ್ ಅಷ್ಟಲ್ವಾ?
ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ಓಕೆ. ನೀವು ರಾಮ್ ದೇವಸ್ಥಾನದಿಂದ ಬಂದಿದ್ದೀರಾ ಅಂತ ಹೇಳಿದ್ರಲ್ಲ, ಅದಕ್ಕೆ ಫಸ್ಟ್ ಇದನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿ.
ಹಾಂ ಹಾಂ
ದೇವ್ರ ಪ್ರಸಾದ. ನೋಡಿ ವೀಕ್ಷಕರೇ, ಇವರು ಮೈತ್ರೇಯಿ ಮಹಿಳಾ ಮಂಡಲ ರಾಮ್ ದೇವಸ್ಥಾನದಿಂದ ಹಾವೇರಿಯಿಂದ ಬಂದಿದ್ದಾರೆ. ಸೊ ಅದಕ್ಕೆ ಅವರು ಫಸ್ಟ್ ಮಾಡ್ತಾ ಇರೋದು ರಾಮನ್ ಪ್ರಸಾದನೇ ಮಾಡ್ತಾ ಇದ್ದಾರೆ. ಓಕೆ, ಒಂದು ಬೌಲ್ ಹಾಕೊಂತಾ ಇದ್ದೀರಾ?
ಹಾಂ ಒಂದು ಬೌಲ್ ಹಾಕ್ತಾಯಿದ್ದೀನಿ.
ಹ್ಞೂ, ತುಂಬ ಹುರಿಬೇಕಾಗತ್ತಾ?
ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು ಇದನ್ನು.
ಹಾಂ, ಬ್ರೌನ್ ಬಂದರೆ ಒಂದು ಸ್ವಲ್ಪ ಟೇಸ್ಟ್ ಬರುತ್ತಲ್ವಾ?
ಟೇಸ್ಟ್ ಬರುತ್ತೆ.
ಹಾಂ, ಯಾವ್ಯಾವ ಅಡುಗೆಗಳೆಲ್ಲ ಮಾಡ್ತೀರಾ ನೀವು?
ನಾವು ಮನೆಯೊಳಗೆ
ನಾನು ಕೇಳಿದ್ದೀನಿ ತುಂಬ ಅಡುಗೆಗಳು ಮಾಡ್ತೀರಾ ಅಂತ.
ಉಳ್ದಿದ್ದೆಲ್ಲ ಅಡುಗೆ ತುಂಬ ಇದು.
ಹಾಂ
ಆಮೇಲೆ ಇದು ಏನಂದ್ರೆ ಅವು ಮಕ್ಕಳಿಗೆಲ್ಲ ಬೇಕಾಗುವಂಥವು ಪಾನಿಪುರಿ ಇವು ಇವನ್ನೆಲ್ಲ ನಾ ಮನೆಯೊಳಗೆ ಮಾಡ್ತಾಯಿದ್ದೀನಿ.
ಹಾಂ, ಓ, ಮಕ್ಕಳಂತಲ್ಲಮ್ಮ ಎಲ್ಲರೂ ಇಷ್ಟಪಡ್ತಾರೆ ಇವಾಗ ಅದನ್ನು ಅಲ್ವಾ?
ಹಾಂ, ಮೊಮ್ಮಕ್ಕಳಿಗೆ ಇದೆಲ್ಲ ತುಂಬ ಪ್ರೀತಿ.
ಹಾಂ
ಆಮೇಲೆ ಶೇಂಗಾದ ಉಂಡೆ, ಶೇಂಗಾನ ಹುರ್ಕೊಂಡು ಪುಡಿ ಮಾಡಿ ಅದಕ್ಕೆಲ್ಲ ಹಾಕಿ ಬಾದಾಮಿ, ಗೋಡಂಬಿ, ಕೊಬ್ಬರಿ ಎಲ್ಲ ಹಾಕಿ ಉಂಡೆ ಮಾಡ್ತೀನಿ.
ಹಾಂ, ಓ, ಎಲ್ಲ ಹೆಲ್ದಿ ಫುಡ್ಸ್.
ಹಾಂ, ಹೆಲ್ದಿ ಫುಡ್ಡು ಅವನ್ನೆಲ್ಲ ನಮ್ಮ ಮೊಮ್ಮಕ್ಕಳು ತುಂಬ ಪ ಖುಷಿಯಿಂದ ತಿಂತಾರೆ.
ಹಾಂ, ಓ,
ಈಗ ನಾ ಇಲ್ಲಿ ಬಂದಿದ್ದಕ್ಕೆ ಅವರು ಭಾಳ ಬೇಜಾರು ಪಟ್ಕೊಂಡಾರೆ.
ಎಷ್ಟು ದಿವಸ ಆಯ್ತಮ್ಮ ನೀವು ಇಲ್ಲಿ ಬಂದು?
ನಾವು ಬಂದು ಇಪ್ಪತ್ತು ವರ್ಷ ಆಯಿತು.
ಓ, ಪಾಪ ಮೊಮ್ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ, ಟೇಸ್ಟ್ ಇಲ್ಲ ಟೇಸ್ಟ್ ಇಲ್ಲ ಇವತ್ತೇನು ಅಂತ.
ತುಂಬ ಬೇಜಾರಿಂದ. ಹಾಂ ಹಾಂ ಫೋನ್ ಫೋನ್ ಮಾಡಿ ಸತ್ಯಕ್ಕೆ ಅಜ್ಜಿ ಯಾವಾಗ ಬರ್ತಿ, ಲಘು ಬಾ.
ಹಾಂ, ಯಾವಾಗ ಬರ್ತಿ?
ಹಾಂ
ಅದೇ ನೀವು ರುಚಿ ರುಚಿಯಾಗಿ ಮಾಡ್ಕೊಡ್ತೀರಲ್ವಾ, ಅದಕ್ಕೆ ಅವ್ರ ಪಾಪ ಕಾಯ್ತಾ ಇರ್ತಾರೆ.
ಹಾಂ ಅದಕ್ಕೆ ಹಾಂ ದೊಡ್ಡ ಮೊಮ್ಮಗಳಿಗಂತ ಅವಲಕ್ಕಿ ಮಂಡಕ್ಕಿ ತುಂಬ ಪ್ರೀತಿ.
ಹ್ಮ್. ಹಾಂ,
ಬಂದ ತಕ್ಷಣ ಅಜ್ಜಿ ನಂಗೆ ಅದನ್ನು ಮಾಡಿಕೊಡು, ಅಜ್ಜಿ ಇದು ಮಾಡು, ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಹೇಳ್ತಾಳೆ.
ಇಲ್ಲೆಲ್ಲ ಬೇಲ್ಪುರಿ ಅಂತಾರೆ ಮಂಡಕ್ಕಿಗೆ, ಹಾವೇರಿ ಸೈಡೆಲ್ಲ ಮಂಡಕ್ಕಿ ಅಂತಾರೆ.
ಹಾಂ ಹಾಂ ಹಾಂ, ಮಂಡಕ್ಕಿ ಅಂತಾರೆ.
ಓಕೆ.
ನಮ್ಮ ಕಡೆ ಎಲ್ಲ ಮಂಡಕ್ಕಿ ಅವಲಕ್ಕಿ ಅದೇ ಜಾಸ್ತಿ.
ಹ್ಮ್, ಅದೇ ಜಾಸ್ತಿ ಟಿಫನ್ಗೆಲ್ಲ ಅದೇ.
ಹಾಂ ಹಾಂ
ಇಲ್ಲೆಲ್ಲ ಇಡ್ಲಿ, ದೋಸೆ, ಪಡ್ಡು ಆ ಥರ.
ಹಾಂ ಹಾಂ, ಅದೇ.
ನಾವು ಹಾವೇರಿಯವರೇ, ಅದಕ್ಕೆ ಅಷ್ಟೆಲ್ಲ ಗೊತ್ತು. ಇವಾಗ ಇಲ್ಲಿ ಸೆಟ್ಲ್ ಆಗಿದ್ದೀವಿ, ಇಲ್ಲಿ ತಕ್ಕಂಗೆ ಹೋಗ್ತಾ ಇದೀವಿ.
ಹಾಂ, ಹೋಗ್ತಾ ಇದ್ದೀರಿ. ನಿಮ್ಮ ಅಜ್ಜ ಅಜ್ಜಿ.
ಆದ್ರೂ ನಮ್ಮ ಹಾವೇರಿ ನಮ್ಮ ಹೆಮ್ಮೆ. ಅಲ್ಲಿ ಟೇಸ್ಟ್ಗಳೆಲ್ಲ ನಮ್ಗೆ ಬೇಕು ಬೇಕು ಅನ್ನಿಸ್ತಾನೆ ಇರುತ್ತೆ.
ಹಾಂ, ಬೇಕು.
ಸ್ವಲ್ಪ ಕಡಿಮೆ ಮಾಡು.
ಹಾವೇರಿ ನಿಮ್ಮ ಅಜ್ಜ ಅಜ್ಜಿ ಅವರೆಲ್ಲ ನಮ್ಗೆ ತುಂಬ ಪರಿಚಯ.
ಹಾ, ನನಗೂ ಅಲ್ಲೆಲ್ಲ ಮಿಸ್ ಮಾಡ್ಕೋತಾ ಇದ್ದಾರೆ, ಎಲ್ಲರೂ ಕೇಳ್ತಾ ಇರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ, ಎಲ್ಲರೂ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದಾರೆ,
ಹಾಂ ಹಾಂ ಹಾಂ.
ಎಲ್ಲರಿಗೂ ಇಷ್ಟ ಆಗಿದೆ ನಮ್ಮ ಕಾರ್ಯಕ್ರಮ.
ಕೊಬ್ಬರಿ ಹಾಕ್ತೀರಿ?
ಕೊಬ್ಬರಿ ಹಾಕು, ಕೊಬ್ಬರಿ ಹಾಕು, ಇಷ್ಟು ಹಾಕು,
ಕೊಬ್ಬರಿ ಕೊಬ್ಬರಿ ಇದ್ರ ಹಾಕಿ. ಹಾಂ,
ಒಂದು ಸ್ವಲ್ಪ ಹಾಕು.
ಕೊಬ್ಬರಿ ಇದ್ರೊಳಗೆ ಹಾಕೋದ್ರಿಂದ ಇದು ಕೊಬ್ಬರಿ ಅದ್ರ ಜೊತೆ ಹುರಿದು ಬಿಡುತ್ತಲ್ಲ ಅದು.
ಹಾಂ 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 ಹಾಂ
ಇದನ್ನು ತುಂಬ ದಿನ ಇಟ್ಟರು ಏನಾಗಲ್ಲ, ಕೆಡಲ್ಲ ಕೆಡಲ್ಲ.
ಹಾಂ, ಅಂದರೆ ಕೆಡಲ್ಲ ಅಂತ ಒಂದು ವೀಕ್ ಆದರೂ ಇಟ್ಕೋಬೋದು.
ಹಾಂ ಹಾಂ
ಸ್ಮೆಲ್ ಬರ್ತಾ ಇದೆ.
ಹಾಂ.
ಅದಕ್ಕೆ ಹೇಳೋದು, ಕೈ ಪಳಗಿದ್ರೆ ಹೇಗಿರುತ್ತೆ ಅಂದರೆ ಈ ಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ,
ಸ್ಮೆಲ್ ಬಂದ್ರೆ ಚೆನ್ನಾಗಿರುತ್ತೆ. ಅಂದರೆ ಬೇಕಾದಷ್ಟು ಇಷ್ಟು ಕೆಡಲ್ಲ.
ಚೆನ್ನಾಗಿರುತ್ತೆ. ಹಾಂ, ಅದೇ.
ಹಾಂ.
ಇವಾಗ ಹಾಂ ಹಾಂ ಇದು ಕಲಿಸ್ಬೇಕಾ ಇಲ್ಲಿ?
ಇವಾಗ ಇದಕ್ಕೆ ಬೆಲ್ಲ. ಹಾಂ
ಸರಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀರಾ.
ಹಾಂ.
ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇದೆ.
ತಿಂದು ರುಚಿ ನೋಡಿ ಹೇಳಿ.
ಅದೇ ನೋಡಿದ್ರೆ ಗೊತ್ತಾಗುತ್ತೆ ಟೇಸ್ಟ್ ಬರ್ತಾ ಇದೆ. ಕಲಿಸ್ದಂಗೆ ಕಲಿಸ್ದಂಗೆಲ್ಲ ಟೇಸ್ಟ್ ಬರ್ತಾ ಇದೆ. ನೋಡಿ ವೀಕ್ಷಕರು, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು.
ಇದು ಬಾದಾಮಿ, ಗೋಡಂಬಿ, ಏಲಕ್ಕಿ.
ಇದು ಬಾದಾಮಿ, ಗೋಡಂಬಿ, ಏಲಕ್ಕಿ.
ಏಲಕ್ಕಿ ಇದನ್ನು ಇದನ್ನು ಹಾಕೋದ್ರಿಂದ ಮಕ್ಕಳಿಗೆ ಹೆಲ್ದಿ ಆಗುತ್ತೆ.
ಓಕೆ, ಘಮ ಘಮ ಅಂತ ಇದೆ. Okay, healthy, tasty
Healthy, tasty ಮತ್ತು ದೇವ್ರ ಪ್ರಸಾದ.
ದೇವರ ಪ್ರಸಾದ.
ಹ್ಞೂ ಹಾಂ.
ಪ್ರಸಾದ ಅಂದ ತಕ್ಷಣ ಎಲ್ಲನೂ ಕಣ್ಣಿಗೆ ಹೊತ್ಕೊಂಡು ತಿಂತಾ ಇರೋದು.
ಇದು ತಗೊಳ್ಳಿ ರಾಮನ ಪ್ರಸಾದ.
ಇದು ರಾಮನ್ ಪ್ರಸಾದ. Thank you. ನೋಡಿದ್ರಲ್ಲ ವೀಕ್ಷಕರೇ, ಫಸ್ಟ್ ಅವರು ಎಲ್ಲಿಂದ ಬಂದಿದ್ದಾರೆ? ಹಾವೇರಿಯಿಂದ ರಾಮ್ ದೇವಸ್ಥಾನದ ಬಂದಿರೋದ್ರಿಂದ ಫಸ್ಟ್ ಅವರು ಪ್ರಸಾದನೇ ಮಾಡಿಕೊಟ್ಟಿದ್ದಾರೆ. ಹಾಗಿದ್ರೆ ಟೇಸ್ಟ್ ಮಾಡೋಣ ಇದನ್ನ. ಪ್ರಸಾದನ ಯಾವಾಗಲೂ ಚಿಕ್ಕದ್ರಲ್ಲಿ ಹಾಕೊಂಡು ಟೇಸ್ಟ್ ಮಾಡೋಣ. ಪ್ರಸಾದ ಅಂದಮೇಲೆ ಹೇಳೋ ಅವಶ್ಯಕತೆನೇ ಇಲ್ಲ, ತುಂಬ ಚೆನ್ನಾಗಿ ಆಗಿದೆ. ನೀವೇ ನೋಡ್ತಾ ಇದ್ರಿ, ಅದ್ರ ಘಮ ಬರ್ತಾ ಇತ್ತು. ನಿಮ್ಗೆ ನೋಡೋದ್ರಲ್ಲೂ ಗೊತ್ತಾಗ್ತಾ ಇತ್ತು ಅದ್ರ ಘಮ ಬರ್ತಾ ಇದೆ ಅಂತ ನಿಮಗೂ ಗೊತ್ತಾಗ್ತಾ ಇತ್ತಲ್ವಾ? ನೋಡಿದ್ರಲ್ಲ, ಹಾವೇರಿಯಿಂದ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ನಮಗೆ ರಾಮನ ಪ್ರಸಾದನ ಮಾಡಿಕೊಟ್ಟಿದ್ದಾರೆ ಅಂತ ಅಲ್ವಾ? ಅವ್ರಿಗೆ ತುಂಬಾನೇ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಮನ ಪ್ರಸಾದ ನಿಮ್ಗೆ ಇಷ್ಟ ಆಗಿದೆ ಅಂತ ಕೇಳಲ್ಲ, ಪ್ರಸಾದ ಅಲ್ವಾ, ಇಷ್ಟ ಆಗೇ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ. ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ನಾನು ನಿಮ್ಮ ಶಕುಂತಲಾ. ಬಾಯ್ ಬಾಯ್.